ನಮಸ್ಕಾರ ಪ್ರೇಕ್ಷಕರೇ ಭರವಸೆ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ ಬೆಳಗಾವಿ ಪ್ರಾಂತೀಯ ಸಮಾಜ ಸೇವಾ ಸಂಸ್ಥೆ ಧಾರವಾಡ ಎಚ್ ಜರ್ಮನಿ ಸಾತಿ ಯೋಜನೆ ಹಾಗೂ ಸರಸ್ವತಿ ಸಮಾಜ ಸೇವಾ ಸಮಿತಿ ಘಂಟಿಕೆರೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ಸಂಸತ್ ಸಭೆಗಳನ್ನು ರಚನೆ ಮಾಡಲಾಗಿತ್ತು ರಾಕ್ ಸ್ಟಾರ್ ಮಕ್ಕಳ ಸಂಘದ ವತಿಯಿಂದ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಮಲ್ಲಿಕಾ ಶೆಟ್ಟಿ ಅವರಿಗೆ ಮಕ್ಕಳ ಸಮಸ್ಯೆಗಳನ್ನು ಕುರಿತು ಕುಮಾರಿ ಸುಷ್ಮಿತಾ ಕಳಸಣ್ಣವರ್ ಇವರು ಮನವಿ ಪತ್ರ ನೀಡಿದರು ಮನವಿ ಪತ್ರವನ್ನು ತೆಗೆದುಕೊಂಡಂತಹ ಅಧ್ಯಕ್ಷರು ಆದಷ್ಟು ಬೇಗನೆ ಸಂಬಂಧಪಟ್ಟ ಇಲಾಖೆಗೆ ತಲುಪಿಸಿ ಸಮಸ್ಯೆಗಳನ್ನು ಪರಿಹರಿಸುತ್ತೇವೆ ಎಂದು ಭರವಸೆಯನ್ನು ಮಕ್ಕಳಿಗೆ ನೀಡಿದರು ಿ ಪ್ರಾಂತೀಯ ಸಮಾಜ ಸೇವಾ ಸಂಸ್ಥೆ ಹಾಗೂ ಕೆ ಎಸ್ ಜರ್ಮನಿ ಸತಿ ಯೋಜನೆ ಅಡಿಯಲ್ಲಿ ನಾವು ಸರ ಸರಸ್ವತಿ ಸಮಾಜ ಸೇವಾ ಸಂಸ್ಥೆ ಅಂತ ಒಂದು ಕಮಿಟಿಯನ್ನು ಮಾಡಿ ಅದರಲ್ಲಿ ಹಲವಾರು ಯೋಜನೆಗಳನ್ನು ಪಡೆದುಕೊಂಡಿದ್ದೇವೆ ಇದರಲ್ಲಿ ಮಕ್ಕಳು ಒಂದು ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ ಅದರಲ್ಲಿ ನಾವು ಅದನ್ನು ನಾವು ತೆಗೆದುಕೊಂಡು ಕಾರ್ಪೊರೇಟ್ ಮತ್ತು ಎಮ್ ಎಲ್ ಎಗೆ ತಲುಪಿಸುವ ತಲುಪಿಸುವ ಜವಾಬ್ದಾರಿಯನ್ನು ನಾವು ಪಡೆದುಕೊಂಡು ನಾನು ತೆಗೆದುಕೊಂಡಿದ್ದೇನೆ ಇದನ್ನು ಅವರಿಗೆ ಮುಟ್ಟಿಸಿ ಇದನ್ನು ಅವರಿಗೆ ಮುಟ್ಟಿಸಿ ಅದರ ಪ್ರಯೋಜನಗಳನ್ನು ಮಕ್ಕಳಿಗೆ ತಲುಪಿಸುವಂತೆ ನಾನು ಅದರ ಪ್ರಯೋಜನವನ್ನು ಮಕ್ಕಳಿಗೆ ಕೊಡುತ್ತೇನೆ ಆಮೇಲೆ ನೀರಿನ ಸಮಸ್ಯೆ ರೋಡಿನ ಸಮಸ್ಯೆ ಬೀದಿ ಲೈಟ್ ಸಮಸ್ಯೆ ಹಲವಾರು ಸಮಸ್ಯೆಗಳಿದೆ ಇದಕ್ಕೆ ಎಮ್ ಎಲ್ ಎ ಮತ್ತು ಕಾರ್ಪೊರೇಟ್ರುಗಳು ಇದಕ್ಕೆ ಇದಕ್ಕೆ ಮನವಿಯನ್ನು ಕೊಟ್ಟ ಮೇಲೆ ಮಕ್ಕಳಿಗೆ ಪ್ರಯೋಜನವನ್ನು ಅದರಿಂದ ಪ್ರಯೋಜನವನ್ನು ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ